ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಈ John Deere Tractor ಬಗ್ಗೆ ಎಲ್ಲ ತರಹದ ಮಾಹಿತಿಯನ್ನು ಕೊಡ್ತೇವೆ ಸ್ನೇಹಿತರೆ. ಬನ್ನಿ, ನೀವು ಈ ಟ್ರ್ಯಾಕ್ಟರ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಇನ್ನು ಈ ಟ್ರ್ಯಾಕ್ಟರ್ನ ಒಂದು ಹೆಸರು ಬಂದು ಸ್ನೇಹಿತರೆ five one zero four John Deere tractor ಆಗಿರುತ್ತದೆ ಇದು. ಈ ಟ್ರ್ಯಾಕ್ಟರ್ನ ಒಂದು ಮಾಡಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಹನ್ನೊಂದು ಮ್ಯಾನುಫ್ಯಾಕ್ಚರ್ ಆಗಿರುತ್ತದೆ. ಹಾಗೆ ಪಾಸಿಂಗ್ ಆಗಿರುವಂಥದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಪಾಸಿಂಗ್ ಆಗಿರುತ್ತದೆ. ಹಾಗೆ ಈ ಟ್ರ್ಯಾಕ್ಟರ್ನ ಒಂದು ಓನರ್ ಸೀರೀಸಲ್ಲಿ ಇದು ಕೇವಲ ಎರಡು ಓನರ್ ಆಗಿರುವಂಥದ್ದು. ಹಾಗೆ ಈ ಟ್ರ್ಯಾಕ್ಟರ್ನ ಒಂದು ಬೆಲೆ, ಮಾರಾಟದ ಬೆಲೆ ಹೇಳ್ತಾ ಇರುವಂಥ ಓನರು ಇದಕ್ಕೆ ಮೂರು ಲಕ್ಷ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕೋದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಒಂದು ಲೊಕೇಶನ್ ಬಂದು ರಾಯಬಾಗು ಹುಬ್ರವಾಡಿ ಅಂತ ಊರು. ಈ ಟೈಟಲ್ನಲ್ಲಿ ಓನರ್ ನಂಬರ್ನ ಕೊಟ್ಟಿರ್ತೇವೆ, ಆ ನಂಬರ್ಗೆ ಕರೆ ಮಾಡಿ ನೀವು ಮಾಹಿತಿಯನ್ನು ತಿಳ್ಕೊಬೋದು ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ. ಇನ್ನು ನಿಮ್ಮ ಹತ್ರ ಯಾವುದೇ ರೀತಿಯಂಥ ವಾಹನಗಳನ್ನು ಮಾರಾಟ ಮಾಡಬೇಕಾದ್ರೆ ಸ್ನೇಹಿತರೆ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್ನ ಕೊಟ್ಟಿರ್ತೇವೆ, ಆ ನಂಬರ್ಗೆ ನಿಮ್ಮ ವಾಹನದ ಫೋಟೋವನ್ನು ಹಾಕಿ.